Akhanda Bharatha ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತೀಯ ಜನತಾ ಪಕ್ಷ ದೇಶದಾದ್ಯಂತ ಅಧಿಕಾರ ಹಿಡಿಯುವತ್ತ ದಾಪುಗಾಲಿರಿಸಿದೆ. ಆದರೆ Karnataka ದಲ್ಲಿ ಮಾತ್ರ ಬಿಎಸ್ ಯಡಿಯೂರಪ್ಪ ನಂತರದಲ್ಲಿ BJP ಗೆ ಸಮರ್ಥ ನಾಯಕತ್ವ ಸಿಕ್ಕಿಲ್ಲ. ಹಿಂದುತ್ವದ ಹಿನ್ನೆಲೆಯುಳ್ಳ ನಾಯಕರು ಮೂಲೆಗುಂಪಾಗಿದ್ದಾರೆ. ಆದ್ರೀಗ Karnataka ದ ಈ ಪವರ್ಫುಲ್ ನಾಯಕನಿಗೆ ಮಹತ್ವದ ಹುದ್ದೆ ನೀಡಲು BJP ಹಾಗೂ ಸಂಘ ಪರಿವಾರ ಚಿಂತನೆ ನಡೆಸಿದೆ. ಅಷ್ಟಕ್ಕೂ ಯಾರು ಈ Karnataka ದ ಪವರ್ಫುಲ್ ನಾಯಕ ಅನ್ನೋದನ್ನ ಹೇಳ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. Karnataka ದಲ್ಲಿ BJP ಯನ್ನ ಮುನ್ನಡೆಸಲು BJP ಅಧಿಕಾರಕ್ಕೆ ಬಂದ್ರೆ ಸಿಎಂ ಹುದ್ದೆ ಏರೋದಕ್ಕೆ ಹಲವು ಹೆಸರುಗಳು ಕೇಳಿಬರ್ತಿವೆ. ಆದರೆ BJP ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸುವ ತಾಕತ್ತು ಇರೋ ನಾಯಕರ ಸಂಖ್ಯೆ ತೀರಾ ಕಡಿಮೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರ ಪುತ್ರ ಬಿವೈ ವಿಜಯೇಂದ್ರ ಅವರಿಗೆ BJP ರಾಜ್ಯಾಧ್ಯಕ್ಷ ಹುದ್ದೆ ನೀಡಿದ್ರೂ ಕೂಡ ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸೋದಕ್ಕೆ ಸಾಧ್ಯವಾಗಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಸೇರಿದಂತೆ ಹಲವು ನಾಯಕರು ವಿಜಯೇಂದ್ರ ವಿರುದ್ಧ ಮುನಿಸಿಕೊಂಡಿದ್ದಾರೆ. ನಾಯಕನಾಗಿ ವಿಜಯೇಂದ್ರ ಎಲ್ಲರನ್ನ ಒಮ್ಮತಕ್ಕೆ ತರೋದ್ರಲ್ಲಿ ಸಫಲರಾಗಲಿಲ್ಲ. ಹಿಂದುತ್ವವನ್ನೇ ಅಸ್ತ್ರವನ್ನಾಗಿಸಿಕೊಂಡು ಭಾರತೀಯ ಜನತಾ ಪಕ್ಷ ಚುನಾವಣೆಯಲ್ಲಿ ಗೆದ್ದು ಬರ್ತಿದೆ. ಆದರೆ ಹಿಂದುತ್ವದಿಂದಲೇ ಪ್ರಖ್ಯಾತರಾಗಿದ್ದ ಅನಂತಕುಮಾರ್ ಇಹಲೋಕ ತ್ಯಜಿಸಿದ್ದಾರೆ. Eshwarappa, Ananthkumar Hegde, Nalin Kumar Kateel, C T Ravi, Sadananda Gowda, Pratap Simha, B L Santosh, Pralhad Joshi, Sriramulu, V Somanna, ಇದೀಗ ಯತ್ನಾಳ್ ಸೇರಿದಂತೆ ಹಲವು ನಾಯಕರ ರಾಜಕೀಯ ಭವಿಷ್ಯವನ್ನೇ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಸೇರಿ ಮುಗಿಸಿದ್ದಾರೆ ಅನ್ನೋ ಆರೋಪವಿದೆ. Karnataka ವಿಧಾನಸಭೆಯಲ್ಲಿ BJP ವಿರೋಧ ಪಕ್ಷದ ಸ್ಥಾನದಲ್ಲಿದೆ. Karnataka ದಲ್ಲಿ ಹಿಂದುತ್ವವನ್ನ ಬದಿಗಿಟ್ಟು BJP ಚುನಾವಣೆಯನ್ನ ಎದುರಿಸೋದಕ್ಕೆ ಸಾಧ್ಯವೇ ಇಲ್ಲ. ಘಟಾನುಘಟಿ ನಾಯಕರು ಅನಿಸ್ಕೊಂಡವರು ಸಕ್ರಿಯ ರಾಜಕಾರಣದಿಂದ ದೂರವೇ ಇದ್ದಾರೆ. Karnataka ಕ್ಕೆ ಬಿಎಸ್ ಯಡಿಯೂರಪ್ಪ ಅವರಂತಹ ಖಡಕ್ ನಾಯಕನ ಅಗತ್ಯವಿದೆ. ಆರ್ ಅಶೋಕ್ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾರೆ. ಆದರೆ ಪಕ್ಷವನ್ನ ಸಮರ್ಥವಾಗಿ ಮುನ್ನಡೆಸೋದಕ್ಕೆ ಆರ್ ಅಶೋಕ್ ಅವರು ಸಂಪೂರ್ಣವಾಗಿ ಯಶಸ್ವಿಯಾಗಿಲ್ಲ. ಇನ್ನು ವಿಜಯೇಂದ್ರ ವಿರುದ್ಧ ಸ್ವಪಕ್ಷೀಯರೇ ಮುನಿಸಿಕೊಳ್ಳುತ್ತಿದ್ದಾರೆ. ಅಶ್ವಥ್ ನಾರಾಯಣ್, ಅರವಿಂದ್ ಬೆಲ್ಲದ್ ಹೆಸರು ಈ ಹಿಂದೆ ಸಿಎಂ ಸ್ಥಾನಕ್ಕೆ ಕೇಳಿ ಬಂದಿದ್ರೂ ಕೂಡ ಸದ್ಯ ವರ್ಚಸ್ಸು ಕುಂದಿದಂತಿದೆ. ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಒಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿ ಬಂದಿದ್ದಾರೆ. ಬಸವರಾಜ ಬೊಮ್ಮಾಯಿ ಜನತಾ ಪರಿವಾರದಿಂದ ಬಂದವರು. ಹೀಗಾಗಿ ಹಿಂದುತ್ವದ ವಿಚಾರದಲ್ಲಿ ಈ ಇಬ್ಬರೂ ನಾಯಕರಿಗೆ ಮಾತನಾಡೋದಕ್ಕೆ ಸಾಧ್ಯವಿಲ್ಲ. ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ BJP ಯನ್ನ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಿಸಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ದೇವೇಂದ್ರ ಫಡ್ನವೀಸ್ ಕೂಡ ಹಿಂದುತ್ವದ ಮಹಾನ್ ಶಕ್ತಿ ಅನಿಸಿದ್ದಾರೆ.
ಪ್ರಥಮ ಬಾರಿಗೆ ಶಾಸಕಿಯಾಗಿದ್ರೂ ಸಿಎಂ ಹುದ್ದೆಯನ್ನ ಸಮರ್ಥವಾಗಿ ಮುನ್ನಡೆಸುತ್ತಿದ್ದಾರೆ ದೆಹಲಿಯ ಮುಖ್ಯಮಂತ್ರಿ ರೇಖಾ ದಾಸ್. ಪಶ್ಚಿಮ ಬಂಗಾಳದಲ್ಲಿಯೂ ಕಮಲ ಅರಳೋದಕ್ಕೆ ಸಜ್ಜಾಗಿದೆ. ಇದಕ್ಕೆಲ್ಲ ಕಾರಣವಾಗಿರೋದು ಹಿಂದುತ್ವದ ಖಡಕ್ ನಾಯಕರು. Karnataka ದಲ್ಲಿ BJP ಯನ್ನ ಸಮರ್ಥವಾಗಿ ಮುನ್ನಡೆಸುವ ತಾಕತ್ತು ಇರೋ ನಾಯಕರು ಯಾರು ಅಂತ ಹುಡುಕಿದ್ರೆ ಸಿಗೋದು ಬೆರಳೆಣಿಕೆಯಷ್ಟು ನಾಯಕರು ಮಾತ್ರ. ಸದ್ಯ BJP ಜೆಡಿಎಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದೆ. ಒಕ್ಕಲಿಗ ಸಮುದಾಯ BJP ಜೊತೆಗಿದೆ. ಲಿಂಗಾಯತರು ಕೂಡ BJP ಯನ್ನ ಬೆಂಬಲಿಸ್ತಿದ್ದಾರೆ. ಆದರೆ BJP ಗೆ ಸದ್ಯ ಹಿಂದುಳಿದ ವರ್ಗದ ಬೆಂಬಲ ಅಗತ್ಯವಿದೆ. ಕರಾವಳಿ ಭಾಗದಲ್ಲಿ ಹಿಂದುಳಿದ ವರ್ಗ ಹಿಂದುತ್ವದ ನೆಲೆಯಲ್ಲಿ BJP ಯನ್ನ ಬೆಂಬಲಿಸಿದೆ. ಆದರೆ ರಾಜ್ಯಾದ್ಯಂತ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವ ಹಿಂದುಳಿದವರು BJP ಯನ್ನ ಬೆಂಬಲಿಸಬೇಕಾದ್ರೆ ಹಿಂದುಳಿದ ನಾಯಕನಿಗೆ Karnataka ದಲ್ಲಿ ಪ್ರಬಲ ಹುದ್ದೆ ಸಿಗಲೇಬೇಕಾಗಿದೆ. ಹಿಂದುತ್ವ ಸಂಘ ಪರಿವಾರದಿಂದ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ನಾಯಕರ ಸಂಖ್ಯೆ Karnataka BJP ಯಲ್ಲಿ ತೀರಾ ಕಡಿಮೆ. ಸದ್ಯಕ್ಕೆ BJP ಯನ್ನ ಸಮರ್ಥವಾಗಿ ಮುನ್ನಡೆಸುವ ತಾಕತ್ತು ಇರೋ ನಾಯಕರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ಕೇಳಿಬರ್ತಿರೋ ಹೆಸರು ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕ, ಕರಾವಳಿಯ BJP ಯ ಪ್ರಭಾವಿ ಶಾಸಕ Karakala Sunil Kumar. ಕಾರ್ಕಳ ವಿಧಾನಸಭಾ ಕ್ಷೇತ್ರದಿಂದ ಸತತವಾಗಿ ಗೆಲುವು ಸಾಧಿಸುತ್ತಿರುವ ಸುನಿಲ್ ಕುಮಾರ್ BJP ಮಟ್ಟಿಗೆ ಹಿರಿಯ ಶಾಸಕರೂ ಹೌದು. ಕರಾವಳಿ ಭಾಗದ ಅತ್ಯಂತ ಪ್ರಭಾವಿ ಶಾಸಕ ಎನಿಸಿಕೊಂಡಿರೋ ಸುನಿಲ್ ಕುಮಾರ್ ರಾಜ್ಯ ಮಟ್ಟದ ನಾಯಕರಾಗಿಯೂ ಹೊರಹೊಮ್ಮಿದ್ದಾರೆ. ಹಿಂದುತ್ವದ ಹೋರಾಟಗಳಿಂದಲೇ ಶಾಸಕರಾಗಿ ಆಯ್ಕೆಯಾದವರು ಅನ್ನೋದು ಮತ್ತೊಂದು ಹೆಗ್ಗಳಿಕೆ. ಚಿಕ್ಕಮಗಳೂರು ಜಿಲ್ಲೆಯ ದತ್ತಪೀಠ ಹೋರಾಟದ ಮೂಲಕ ಮುನ್ನೆಲೆಗೆ ಬಂದ ಸುನಿಲ್ ಕುಮಾರ್ ಆರ್ಎಸ್ಎಸ್ನ ಶಿಸ್ತಿನ ಸಿಪಾಯಿ. ಹಿಂದೂ ಸಂಘಟನೆಗಳಲ್ಲಿಯೂ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಮಾತ್ರವಲ್ಲ, ಹಿಂದುತ್ವಕ್ಕಾಗಿ ಇಂದಿಗೂ ಮಿಡಿಯುತ್ತಲೇ ಇದ್ದಾರೆ. ಪಕ್ಷದ ಶಿಸ್ತಿಗೆ ವಿರುದ್ಧವಾಗಿ ಎಂದಿಗೂ ಕೆಲಸ ಮಾಡಿಲ್ಲ. ತಮ್ಮ ಸ್ವತಃ ವರ್ಚಸ್ಸಿನಿಂದಲೇ ಸುನಿಲ್ ಕುಮಾರ್ ಅವರು BJP ಯಲ್ಲಿ ಹಲವು ಸ್ಥಾನಗಳನ್ನು ಅಲಂಕರಿಸಿದ್ದಾರೆ. ಸಚಿವರಾಗಿ, ವಿಧಾನಸಭಾ ಮುಖ್ಯ ಸಚೇತಕರಾಗಿ, BJP ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಸುನಿಲ್ ಕುಮಾರ್ ಕೆಲಸ ಮಾಡಿದ್ದಾರೆ. ಕಳೆದ ವಿಧಾನಸಭಾ ಅಧಿವೇಶನದಲ್ಲಿ ಸುನಿಲ್ ಕುಮಾರ್ ಅವರ ಅಬ್ಬರ ಆರ್ಭಟಕ್ಕೆ ಕಾಂಗ್ರೆಸ್ ಸರ್ಕಾರ ಅಕ್ಷರಶಃ ತತ್ತರಿಸೋಗಿತ್ತು. ವಿಧಾನಸಭೆಯಲ್ಲಿ ಬಿಎಸ್ ಯಡಿಯೂರಪ್ಪ ಆರ್ಭಟಿಸುವ ಪರಿಯಲ್ಲೇ ಸುನಿಲ್ ಕುಮಾರ್ ಅಬ್ಬರಿಸಿದ್ರು. ಗ್ಯಾರಂಟಿ ಯೋಜನೆ, ಹನಿ ಟ್ರ್ಯಾಪ್ ಪ್ರಕರಣ, ಬಜೆಟ್ ವೈಫಲ್ಯವನ್ನ ಎತ್ತಿ ಹಿಡಿಯೋ ಮೂಲಕ ಕಾಂಗ್ರೆಸ್ ಸರ್ಕಾರ ವಿಧಾನಮಂಡಲ ಕಲಾಪದಲ್ಲಿ ಮುಖಭಂಗ ಅನುಭವಿಸುವಂತೆ ಮಾಡಿದ್ರು. ಸುನಿಲ್ ಕುಮಾರ್ ಅವರ ಕಾರ್ಯವೈಖರಿ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ಚರ್ಚೆಯನ್ನ ಹುಟ್ಟಾಕಿತ್ತು.
ಕಾರ್ಕಳ ಶಾಸಕ ಸುನಿಲ್ ಕುಮಾರ್ ಹಿಂದುತ್ವದ ವಿಚಾರದಲ್ಲಿ ಎಂದಿಗೂ ರಾಜಿ ಮಾಡಿಕೊಂಡವರಲ್ಲ. ಅಧಿಕಾರಕ್ಕಾಗಿ ಎಂದಿಗೂ ಕಾಂಗ್ರೆಸ್ ಪಕ್ಷದ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡ ಉದಾಹರಣೆಯೇ ಇಲ್ಲ. ಸದಾ ಹಿಂದುತ್ವವನ್ನೇ ಉಸಿರಾಗಿಸಿಕೊಂಡಿರುವ ಸುನಿಲ್ ಕುಮಾರ್ ಹಿಂದುತ್ವಕ್ಕೆ ಧಕ್ಕೆಯಾದರೆ ಅಧಿಕಾರವನ್ನೂ ಬದಿಗಿಟ್ಟು ಹೋರಾಟಕ್ಕಿಳಿಯುವ ಜಾಯಮಾನದವರು. ಇದೇ ಕಾರಣಕ್ಕೆ ಸುನಿಲ್ ಕುಮಾರ್ ಅವರನ್ನ ಆರ್ಎಸ್ಎಸ್ ಕೂಡ ಮೆಚ್ಚಿಕೊಂಡಿದೆ. ಈ ಹಿಂದೆಯೇ ವಿರೋಧ ಪಕ್ಷದ ನಾಯಕನ ಸ್ಥಾನವನ್ನ ನೀಡಲು BJP ಮತ್ತು ಸಂಘ ಪರಿವಾರ ಚಿಂತನೆ ನಡೆಸಿತ್ತು. ಆದರೆ ಹಿರಿಯ ನಾಯಕ ಅನ್ನೋ ಕಾರಣಕ್ಕೆ ಅಶೋಕ್ ಅವರ ಪಾಲಾಗಿತ್ತು. ಇದೀಗ ಮುಂದಿನ ಚುನಾವಣೆಗಾಗಿ BJP ಈಗಿನಿಂದಲೇ ಸಿದ್ಧತೆ ನಡೆಸಬೇಕಾಗಿದೆ. ಹೀಗಾಗಿ ಹಿಂದುತ್ವದ ಫೈರ್ ಬ್ರ್ಯಾಂಡ್ ನಾಯಕನಿಗೆ ಜವಾಬ್ದಾರಿಯುತ ಹುದ್ದೆ ನೀಡುವ ಮೂಲಕ ಬಿಜೆಪಿಯನ್ನ ಸಮರ್ಥವಾಗಿ ಮುನ್ನಡೆಸುವ ಕುರಿತು ಚಿಂತನೆ ನಡೆದಿದೆ. Karnataka ದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಮುನಿಸಿಕೊಂಡಿರುವ ನಾಯಕರನ್ನ ಒಂದುಗೂಡಿಸೋ ನಾಯಕನ ಅಗತ್ಯ ಎದ್ದು ಕಾಣ್ತಿದೆ. ರಾಜ್ಯಾಧ್ಯಕ್ಷರಾಗಿರುವ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ಈ ವಿಚಾರದಲ್ಲಿ ವೈಫಲ್ಯ ಅನುಭವಿಸಿದ್ದಾರೆ. ಪಕ್ಷದ ವಿಚಾರಕ್ಕೆ ಬಂದ್ರೆ ವೈಯಕ್ತಿಕ ವಿಚಾರಗಳನ್ನು ಬದಿಗಿಟ್ಟು ಪಕ್ಷಕ್ಕಾಗಿ ದುಡಿಯುವ ನಾಯಕನ ಅಗತ್ಯತೆ ಎದ್ದು ಕಾಣ್ತಿದೆ. ಬಿಜೆಪಿಯ ಉನ್ನತ ಹುದ್ದೆಯನ್ನ ಸುನಿಲ್ ಕುಮಾರ್ ಅವರಿಗೆ ನೀಡುವ ಕುರಿತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ. ನೀವು ಹಿಂದುತ್ವದ ಪೋಷಕರಾಗಿದ್ರೆ ನಿಮ್ಮ Akhanda Bharatha ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಮೊದಲು ನೋಡಲು ಬೆಲ್ ಐಕನ್ ಕ್ಲಿಕ್ ಮಾಡಿ. ವಿಡಿಯೋವನ್ನ ಇತರರಿಗೂ ಶೇರ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhanda Bharatha, ಸನಾತನ ಯುಗ ಆರಂಭ.